ಕಾಸ್ಟಿಂಗ್ ಬಂದ್ಬಿಟ್ಟು ಕಂಪ್ಲೀಟ್ ಭೀಮಾದಲ್ಲಿ ಇದಾರಲ್ಲ ಅವರೇ, ಕಾಕ್ರೋಚ್ ಸುಧಿ movie ಇದರಲ್ಲೆಲ್ಲ ಸೆಟ್ಟಲ್ಲೆಲ್ಲ ಚೆನ್ನಾಗಿ ಮಾತಾಡ್ಸಿದ್ರು.
ಹ್ಞೂ ಹ್ಞೂ ಓಕೆ. ಹ್ಞೂ
ತುಂಬ ಜನ ಇದ್ದಾರೆ, ಒಬ್ಬರು ನೇಮ್ ಮಾಡೋಕ್ಕಾಗಲ್ಲ.
ಹ್ಞೂ
ಫಸ್ಟ್ ಒನ್ನೇ 1.5 ಮಿಲಿಯನ್ ಹೋಗ್ಬಿಡ್ತು.
ಅವರು ನೋಡೋಕೆ ವಿಲನ್ ಆಗಿರ್ಬೋದು, ಬಟ್ ತುಂಬ
ಆಮೇಲೆ ನಾನು ನಮ್ಮಮ್ಮ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನನ್ನ ಫ್ರೆಂಡ್ರೆ ಮಾಡ್ತೀಯ, ನಿನ್ನ ಕೈಯಲ್ಲಿ ಆಗುತ್ತೆ ಮಾಡು, ಪರವಾಗಿಲ್ಲ, ನಮ್ಮನ್ನ ನಾವು ಕಾಮಿಡಿ ಥರ ತೋರಿಸ್ಕೊಂಡ್ರೆ ಏನು ಪ್ರಾಬ್ಲಮ್ ಏನಿಲ್ಲ. ಬೆಳಗ್ಗೆ 9 to 5 job ಮಾಡಿ ಬೆಳಗ್ಗೆ 6 ಗಂಟೆಗೆ ಹೋಗೋರು ಇರ್ತಾರೆ, ಸಂಜೆ ನೈಟ್ 10 ಗಂಟೆಗೆ ಬರೋರು ಇರ್ತಾರೆ.
ಹ್ಞೂ ತೋರಿಸ್ಕೊಂಡ್ರೆ ಬೇರೆ. ಹೌದು.
ಫೋನ್ ಅದೊಂದು ಗ್ರೂಪ್ ಇದೆ, ಆ್ಯಕ್ಚುಲಿ ಒಂದು ಟೀಮ್ ಇದೆ.
ಹ್ಞೂ
ಆ ಟೀಮ್ನ ಫಸ್ಟ್ ಒನ್ನೇ 1.5 ಮಿಲಿಯನ್ ಹೋಗ್ಬಿಡ್ತು. ಇವಾಗ ಜನಗಳೆಲ್ಲೋ ಕೂತ್ಕೊಂಡು ನಮ್ಮ ವೀಡಿಯೋಸ್ ನೋಡಿ ಖುಷಿ ಪಟ್ಬಿಟ್ಟು ಅವರು ಕಂಟೆಂಟ್ ಇಷ್ಟ.
ಒಬ್ಬ ಹಾಂ. ಹ್ಞೂ
ಕರ್ನಾಟಕದವ್ರಿಗೆ because ನಾವು ಕರ್ನಾಟಕ ಆಟೋ ಏನು ಬೇಕಾದ್ರೂ ಓಡಿಸ್ಕೊಂಡು ಜೀವನ ಮಾಡ್ತೀವಿ.
ಹ್ಞೂ ಹ್ಞೂ
ಏನು ಸಿಗುತ್ತೋ ಆ ಮೊಮೆಂಟಿಗೆ ಏನು ಬರ್ತಿರುತ್ತೋ ಗೊತ್ತಿಲ್ಲ, ಯಾರು ಏನಾಗ್ತಾರೆ ಅಂತ ಗೊತ್ತಿಲ್ಲ. ಆ ಮೊಮೆಂಟ್ ಏನು ಬರುತ್ತೋ ಅದನ್ನ ತಗೊಂಡು ಅಕ್ಸೆಪ್ಟ್ ಮಾಡ್ಕೊಂಡು ಹೋಗ್ತಾ ಇರೋದು ಜೀವನನೇ.
ಹ್ಞೂ
ಕೇರಳದವ್ರು ಏನಾದರೂ ಊರು ಬಿಟ್ಟು ನಾವೇನಾದರೂ ಸಿಟಿಗೆ ಬಂದು ನಾವು ಕ್ರಿಕೆಟ್ ಆಡ್ತೀವಿ, ವಾಲಿಬಾಲ್ ಆಡ್ತೀವಿ.
ಹಳ್ಳಿಯಲ್ಲಿ
ಊರಿಂದ ಇಲ್ಲಿಗೆ ಬರ್ಬೇಕಂದ್ರೆ 1.5 ಅವರ್, ಅಲ್ಲಿಗೆ ಹೋಗ್ಬೇಕು ಮತ್ತೆ 1.5 ಅವರ್ ಟೈಮ್ ಸಾಲ್ತಾ ಇರಲಿಲ್ಲ. ಬೆಳಗ್ಗೆ ಬೇಗ ಎದ್ದು ಬಂದು ಕಾಲೇಜ್ ಮುಗಿಸ್ಕೊಂಡು ನಾನು ಹಾಕಿದ್ದೆಲ್ಲನೂ 700K 900K ಯಾವುದೂ ನನಗೆ 10K 20K ಆ ಥರ ಬರಲೇ ಇಲ್ಲ.
ಹ್ಞೂ super.
ಫ್ರೆಂಡ್ ಒಬ್ಬರು ಮಾಡಿದ್ವಿ, ಅದು 2.5 ಮಿಲಿಯನ್ ಹೋಗಿ.
ಸ್ಕ್ರಿಪ್ಟ್ ವೈಸ್ ಬರೀತೀರಾ ಇಲ್ಲ ಆಟೋಮೆಟಿಕಲ್ ಒಂದು ಬೇರೆ ನೋಡಿ ಇನ್ಸ್ಪೈರ್ ಆಗಿ ಬರೀತೀರಾ?
ಇಲ್ಲ, ಆ ಮೂಮೆಂಟಿಗೆ ಇದಕ್ಕೆ ಪಂಚ್ ಕೊಟ್ಟರೆ ಒಂದು ಆ್ಯಡ್ ಮಾಡಿದ್ರೆ ಜನ ಇಷ್ಟಪಡ್ತಾರೆ ಅಂದ್ಬಿಟ್ಟು ಅದು ಆ ಥರನೂ ಮಾಡಿದ್ದೀವಿ.
ಹ್ಞೂ
ಇಲ್ಲಿ ಮುಂಚೆ ಇತ್ತು ಸರ್, ಮುಂಚೆ ಟೀಮಲ್ಲೇ ಇದ್ದೆ ನಾನು.
ಹ್ಞೂ
ಆ್ಯಕ್ಚುಲಿ ಕರೆದ್ರು ನಾನು ಅವ್ರ ಜೊತೆ ಎಲ್ಲ ವೀಡಿಯೋಸ್ ಮಾಡಿದೆ. ತುಂಬ ಪುಷ್ ಮಾಡಿದ್ರು, ಅಂದರೆ ಮಾಡ್ತೀಯ ನಿನ್ನ ಕೈಯಲ್ಲಿ ಆಗುತ್ತೆ ಮಾಡು ಅಂತ. ಮೇ ಬಿ ಸಕ್ಸಸ್ಗೆ ಅವರು ಕಾರಣನೇ.
ಅಂದರೆ ನಿಮ್ಮ ಫ್ಯಾಮ್ಲಿ ಆಗಿರ್ಬೋದು ಇಲ್ಲ ಫ್ರೆಂಡ್ಸ್ ಆಗಿರ್ಬೋದು, ಸ್ಟಾರ್ಟಿಂಗ್ ನೀವು ಹೇಳಿದ್ರಿ ಪುಷ್ ಮಾಡಿದ್ರು ಅಂತ ಹೇಳ್ಬಿಟ್ಟು, ಅದು ಪಾಸಿಟಿವ್ ಇತ್ತು ನೆಗೆಟಿವ್ ಇತ್ತು ಸರ್?
ಹೌದು, ಫಸ್ಟು ಸ್ಟಾರ್ಟಿಂಗಲ್ಲಿ ಮಾಡ್ತಾ ಮಾಡ್ತಾ ಅಂದರೆ ಒಂದು ರೇಂಜಿಗೆ ಮೀಮ್ಸ್ ಮಾಡ್ಕೊಂಡಿದ್ದೆ. ಆಮೇಲೆ ಇಲ್ಲಿಗೆ ಬಂದೆ, ಫ್ಯಾಮಿಲಿ ಕಂಟೆಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದಾದಮೇಲೆ ನಾನು ಫ್ರೆಂಡ್ಸ್ ಜೊತೆ ಇಲ್ಲಿ ನಮ್ಮ ಸರೌಂಡಿಂಗ್ಸಲ್ಲಿರೋ ಜೊತೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಡ್ರಿಂಕ್ಸ್ ಕಂಟೆಂಟ್ ಮಾಡ್ತಾ ಇದ್ದಾಗ ಫ್ಯಾಮಿಲಿಲೇ ನೆಗೆಟಿವ್ ಬಂತು, ಏನು ಗುರು ಇವ್ನು ಹಿಂಗೆ ಮಾಡ್ತಾ ಇದ್ದಾನೆ ಅಂತ. ನಮ್ಮ ಫ್ಯಾಮಿಲಿನೇ ನಮಗೆ ಸಪೋರ್ಟ್ ಮಾಡಿಲ್ಲ ಫಸ್ಟು.
ಹ್ಞೂ
ಅಂದರೆ ಏನಕ್ಕೆ ಹಿಂಗೆ ಮಾಡ್ತಾ ಇದ್ದಾನೆ, ಈ ನಿನ್ನ ಪ್ರೊಫೆಷನ್ ಏನು, ನೀನು ಮಾಡ್ತಾ ಇರೋದೇನು, ಎರಡಕ್ಕೂ ಸಂಬಂಧನೇ ಇಲ್ಲ, ಮಾಡಬೇಡ ಅಂತ.
ಹ್ಞೂ
ಅದರಲ್ಲಿ ನನ್ನ ಜೊತೆ ಇದ್ದವರು ಮಾಡು ನೀನು, ನಿನ್ಗಾಗುತ್ತೆ, ಇದೆಲ್ಲ ಜನಗಳು ಸಾವಿರ ಮಾತಾಡ್ತಾರೆ, ತಲೆ ಕೆಡ್ಸ್ಕೊಂಬೇಡ, ಮಾಡು ಮಾಡು ಅಂತ. ಸರಿ ಆಯಿತು ಅಂದ್ಬಿಟ್ಟು ಕಂಟಿನ್ಯೂ ಮಾಡ್ಕೊಂಡು ಹೋಗಿದ್ದಕ್ಕೆ ಇವಾಗ ಸಕ್ಸಸ್ ಆಗಿದೆ. ಆ್ಯಕ್ಚುಲಿ ನನಗೆ ನನ್ನ ಎಕ್ಸ್ಪೆಕ್ಟೇಷನ್ ಇರಲೇ ಇಲ್ಲ, ಇಷ್ಟೊಂದು ಫಾಲೋವರ್ಸ್ ಆಗ್ತಾರೆ, ಈ ಥರ ನನಗೆ ಒಂದು ಜನಗಳು ರೆಕಗ್ನೈಸ್ ಮಾಡ್ತಾರೆ ಅಂತ ನನಗೆ ಎಕ್ಸ್ಪೆಕ್ಟೇಷನೇ ಇರಲಿಲ್ಲ. ಅಂದರೆ ಜನ ಹೇಳ್ತಾರಲ್ಲ, see hard work pays off ಅಂತ.
ಹ್ಞೂ
ನನ್ನ ಒಂದು ಕೆಲಸ ಅಂದರೆ ಡೈಲಿ ಕನ್ಸಿಸ್ಟೆಂಟಾಗಿ ವೀಡಿಯೋಸ್ ಮಾಡ್ಕೊಂಡು ಹೋಗಿದ್ದಕ್ಕೆ, ಡೈಲಿ ವೀಡಿಯೋಸ್ ಹಾಕಿದ್ದಕ್ಕೆ, ಅದೇನೋ ಬೇರೆಯವ್ರ ಹತ್ರ ನಾನು ಹೌದು ಹೆಲ್ಪ್ ತೊಗೊಂಡಿದ್ದೀನಿ, ಸಪೋರ್ಟ್ ತೊಗೊಂಡಿದ್ದೀನಿ. ಬಟ್ ನಾನು ಆ ಕನ್ಸಿಸ್ಟೆನ್ಸಿಯಾಗಿ ಹೋಗಿ ಅವ್ರ ಹತ್ರ ಕೂತ್ಕೊಂಡು 4-5 ಅವರ್ ಕೂತ್ಕೊಂಡು ಅವ್ರ ಹತ್ರ ಕಲ್ತ್ಕೊಂಡು ಎಡಿಟ್ ಮಾಡೋದಾಗಲಿ ಏನೇ ಅಂದಾಗಲಿ ಕಲ್ತ್ಕೊಂಡು ಮಾಡಿದ್ದೀನಿ. ಮೇ ಬಿ ಅದೇ ನನಗೆ ಇವತ್ತು ಸಕ್ಸಸ್ ಆಗಿದೆ ಅನಿಸುತ್ತೆ.
ವೀಡಿಯೋಸಲ್ಲಿ ನೀವು ಎಡಿಟ್ ಮಾಡ್ತೀರಾ ಸರ್?
ಹಾಂ, ನಾನೇ ಎಡಿಟ್ ಮಾಡ್ಕೊತೀನಿ.
ಏನೇ ಬೇರೆ ಏನಾದರೂ?
ಇಲ್ಲ ಇಲ್ಲ, ನಾನೇ ಎಡಿಟ್ ಮಾಡ್ಕೊತೀನಿ. ಡೈಲಿ ವೀಡಿಯೋಸ್ ಎಲ್ಲ ನಾನೇ ಎಡಿಟ್ ಮಾಡ್ತೀನಿ.
ಓಕೆ. ಕಂಟೆಂಟ್.
ಮುಂಚೆ ನನ್ನ ಫ್ರೆಂಡ್ ಮಾಡಿಕೊಡ್ತಾಯಿದ್ರು, ಜಯಂತ್ ಅಂದ್ಬಿಟ್ಟು, ಜಯಂತ್ ಜಾಕಿ ಅಂದ್ಬಿಟ್ಟು ಅವರು ಅವ್ರು ಮಾಡಿಕೊಡ್ತಾಯಿದ್ರು.
ಹ್ಞೂ ಹ್ಞೂ.
ಯೂಶ್ವಲಿ ನಾವಿಬ್ಬರು ಕೊಲ್ಯಾಬ್ ಮಾಡಿಕೊಂಡು ನಾವಿಬ್ಬರು ಒಂಥರ ಚೆನ್ನಾಗಿ ಬಾಂಡಿಂಗಲ್ಲಿ ಇದ್ವಿ. ಸೊ ಅವಾಗ ಅವ್ರು ಎಡಿಟ್ ಮಾಡ್ತಾಯಿದ್ರು. ಅಂದರೆ ಮೇ ಬಿ ನಾನು ಆವಾಗ ಬ್ಯುಸಿ ಇರ್ತಿದ್ದೆ, ಆಫೀಸ್ ವರ್ಕಲ್ಲಿ ಬ್ಯುಸಿ ಇರ್ತಾಯಿದ್ದೆ, ಎಡಿಟ್ ಮಾಡಿಕೊಡ್ತಾಯಿದ್ರು. ಅದಾದಮೇಲೆ ನಾನು ಒಂದು 3-4 ಮಂತ್ಸಿಂದ ನಾನೇ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ.
ಏನಾಯ್ತು ಸರ್ ನೀವಿಬ್ಬರು ಮಧ್ಯೆ?
ಸರ್ ಏನಿಲ್ಲ, ಚೆನ್ನಾಗೇ ಇದ್ದೀವಿ ನಾವು, ಚೆನ್ನಾಗೇ ಇದ್ದೀವಿ.
ಚೆನ್ನಾಗೈತೆ. ಹ್ಞೂ ಹ್ಞೂ.
ಬಟ್ ಇವಾಗ ವೀಡಿಯೋಸ್ ಮಾಡೋಕ್ಕೆ ಸಿಗ್ತಾ ಇಲ್ಲ. ಅವರು ಬ್ಯುಸಿ ಇದ್ದಾರೆ, ನಾನು ಬ್ಯುಸಿ ಇದ್ದೀನಿ. ಸೊ ಅವ್ರ ಪಾಡಿಗೆ ಅವ್ರು ಮಾಡ್ತಾಯಿದ್ದಾರೆ, ನನ್ನ ಪಾಡಿಗೆ ನಾನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಸೊ movie ಅಂದರೆ ಏನೋ ಅಗ್ರಿಮೆಂಟ್ ಇರುತ್ತೆ ಮೂವಿಯಲ್ಲಿ?
ಇಲ್ಲ ಸರ್, ಅಗ್ರಿಮೆಂಟ್ ಎಲ್ಲ ಏನಿಲ್ಲ, ಅದು ಪ್ಯೂರ್ ಟ್ರಸ್ಟ್ ಅಷ್ಟೇ.
ಅಂದರೆ ಇಷ್ಟು ದಿನ. ಹೌದಾ?
ನೀವು ಮಾಡ್ತೀರಾ ಅಂದರೆ, ಇವಾಗ ನಿಮ್ಮನ್ನ ನೋಡ್ಬಿಟ್ಟು ಒಬ್ಬರು ಪ್ರೊಡ್ಯೂಸರ್ ಕಾಸು ಹಾಕಿರ್ತಾರೆ, ಅವ್ರಿಗೆ ಟ್ರಸ್ಟ್ ಅಷ್ಟೇ.
ಹ್ಞೂ.
ನಾನೇನು ಎಕ್ಸ್ಪೆಕ್ಟ್ ಮಾಡ್ದಂಗೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅಂದರೆ ನಾವು ಇವಾಗ ಬೀಟ್ ಪೊಲೀಸ್ ಅಂದ್ಬಿಟ್ಟು ಒಂದು ವೀಡಿಯೋ ಒಂದು ಮಾಡ್ತಾಯಿದ್ದೀವಿ.
ಯಾವ ಥರ ರೀಚ್ ಆದ್ರಿ ಸರ್ ನೀವು? ಹ್ಞೂ
Like same cast, like casting ಬಂದ್ಬಿಟ್ಟು ಕಂಪ್ಲೀಟ್ ಭೀಮಾದಲ್ಲಿ ಇದ್ದಾರಲ್ಲ ಅವರೇ, ಕಾಕ್ರೋಚ್ ಸುಧಿ, ಆಮೇಲೆ ಇವರು ಪ್ರಿಯಾ ಮ್ಯಾಮು, ಡ್ರ್ಯಾಗನ್ ಮಂಜು ಅವರು, ಆಮೇಲೆ ಎಲ್ಲ ಸೇಮ್ ಕಾಸ್ಟಿಂಗ್ ಎಲ್ಲ ಇದೆ.
ಹ್ಞೂ ಹ್ಞೂ. ಓಕೆ. ಪ್ರಿಯಾ ಮೇಡಮ್ ಇದೆ.
ಸೋಬ್ರಜ್ ಸರು ಅವರೆಲ್ಲ ಚೆನ್ನಾಗಿದೆ ಕಾಸ್ಟಿಂಗ್ ಎಲ್ಲ.
ಹ್ಞೂ.
ಸೊ ನನಗೊಂದು ಚಾನ್ಸ್ ಕೊಟ್ಟಿದ್ದಾರೆ. ಸೊ ನಾನು ಏನು ಎಕ್ಸ್ಪೆಕ್ಟ್ ಮಾಡ್ದಂಗೆ ಅದರಲ್ಲಿ ನನಗೊಂದು ಚಾನ್ಸ್ ಸಿಕ್ಕಿದೆ ಅಂತ ನಾನು 100% ನಾನು ಹಾಕಿದ್ದೀನಿ. ಸೊ ಮೇ ಬಿ ಅದು ಸಕ್ಸಸ್ ಆದರೆ ನನಗೂ ಹೆಲ್ಪ್ ಆಗುತ್ತೆ.
ಏನು ರೋಲ್ ಇದೆ ಸರ್ ಅದರಲ್ಲಿ ನಿಮಗೆ?
ಅದರಲ್ಲಿ ಬಂದುಬಿಟ್ಟು ನಾನು ಕಾಕ್ರೋಚ್ ಸುಧಿ ಇದ್ದಾರಲ್ಲ, ಅವರ ಒಂದು ಗ್ಯಾಂಗಲ್ಲಿ ಇರ್ತೀನಿ, ಅವ್ರ ವಿಲನ್ ಗ್ಯಾಂಗಲ್ಲಿ.
ಓಕೆ, ವಿಲನ್. ಓಕೆ, ಹಾಂ.
ಸೊ ಆ ಥರ ಇದೆ. ನನಗೂ ಆ್ಯಕ್ಚುಲಿ ಹೀರೋಯಿಂದ ವಿಲನ್ನೇ ನನಗೂ ಇಷ್ಟ.
ಹೌದಾ?
ಯಾವ್ದಾದ್ರು ಚಾನ್ಸ್ ಸಿಕ್ಕಿದ್ರೆ ನಾನು ಮಾಡ್ತೀನಿ
ನಿಮ್ಮ ಬೆಸ್ಟ್ ವಿಲನ್ ಅವ್ರು ಯಾರು ಅಂತೀರಾ ಸರ್? ಅಂದರೆ ಇವರು ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಒಂದು.
ಸರ್. ಹಂಗೆಲ್ಲ ಹೇಳೋಕ್ಕಾಗಲ್ಲ, ತುಂಬ ಜನ ಇದ್ದಾರೆ, ಒಬ್ಬರು ನೇಮ್ ಮಾಡೋಕ್ಕಾಗಲ್ಲ
ಹ್ಞೂ ಹ್ಞೂ. ಓಕೆ. ಯಾವ ಥರ ಅಪ್ರೋಚ್ ಆದ್ರಿ ಸರ್ ನೀವು ಈ ಮೂವಿಗೆ?
ಸರ್. movie ಬಂದುಬಿಟ್ಟು ನಮ್ಮ ಸ್ವಲ್ಪ ಕ್ಲೋಸ್ ರಿಲೇಟಿವ್ ಒಬ್ಬರು, ಅವರೇ ಪ್ರೊಡ್ಯೂಸರು.
ಅಂದರೆ ಅವರು. ಓಕೆ.
ಅವ್ರು ಪ್ರೊಡ್ಯೂಸರ್ ಆಗಿರೋದ್ರಿಂದ ನನಗೆ ಒಂದು ಚಾನ್ಸ್ ಸಿಕ್ತು.
ರೆಮ್ಯುನೇಷನ್ ಎಲ್ಲ ಹೆಂಗೆ ಸರ್?
ಸರ್ ಇಲ್ಲ, ನಾನೇನು ಎಕ್ಸ್ಪೆಕ್ಟ್ ಮಾಡಿಲ್ಲ.
ಹ್ಞೂ
ನಂಗೆ ಚಾನ್ಸ್ ಸಿಕ್ಕಿದ್ರೆ ಸಾಕು ಅಂತ ಫಸ್ಟ್ ಹೋಗಿದ್ದು.
ಹ್ಞೂ.
ನಾನೇನು ಎಕ್ಸ್ಪೆಕ್ಟ್ ಮಾಡಿಲ್ಲ. ಅವ್ರೇನು ಇದು ಮಾಡ್ತಾರೋ ಓಕೆ ನನಗೆ. ಅವ್ರು ಕೊಟ್ಟಿಲ್ಲ ಅಂದರೂ ನನಗೆ ನಮ್ಮ ಸಿನಿಮಾ ನಾನು ಸಕ್ಸಸ್ ಆಗಬೇಕಂತಲೇ ನಾನು ಖುಷಿಯಿಂದನೇ ಅದನ್ನೆಲ್ಲ ಪ್ರಮೋಟ್ ಮಾಡೋದಾಗಲಿ ನಾನು ವರ್ಕ್ ಮಾಡ್ತೀನಿ, ಅದು ಸಕ್ಸಸ್ ಆಗಬೇಕಷ್ಟೆ.
ಒಟ್ನಲ್ಲಿ ಥಿಯೇಟ್ರಲ್ಲಿ ನೀವು ಒಂದು ತೋರಿಸ್ಕೋಬೇಕು.
ಹೌದು, ನಾನು ಬಿಗ್ ಸ್ಕ್ರೀನಲ್ಲಿ ಬರೋದೇ ಒಂದು ಖುಷಿ ಸರ್. ಇವಾಗ ಎಲ್ಲೋ ಮೊಬೈಲ್ ನೋಡ್ತಾ ಇದ್ದಾರೆ, ಇಲ್ಲ ಟಿವಿಲಿ ಯೂಟ್ಯೂಬಲ್ಲಿ ನೋಡ್ತಾ ಇದ್ದಾರೆ.
ಸ್ಮಾಲ್. ಹ್ಞೂ.
ನಾವು ಏನೋ ಬಿಗ್ ಸ್ಕ್ರೀನಲ್ಲಿ ಕಾಣಿಸ್ಕೊಂಡ್ರೆ ಮೇ ಬಿ ನಮಗೂ ಒಂದು ನೆಕ್ಸ್ಟ್ ಚಾನ್ಸಸ್ ಸಿಗುತ್ತೆ, ಏನೋ ಒಂದು ಹೋಪ್ಸು.
ನಿಮ್ಮ ಗೋಲ್ ಏನು ಸರ್ ನಿಮ್ಮದು?
ಸರ್, ಗೋಲ್ ಅಂತ ಅಂದರೆ ನನಗೆ ಪರ್ಟಿಕ್ಯುಲರ್ ಏನಿಲ್ಲ, ಗೋ ವಿತ್ ಅ ಫ್ಲೋ. ನನ್ನ ಎಫರ್ಟ್ಸ್ ನಾನು ಹಾಕ್ತೀನಿ.
ಅಂದರೆ
ನನ್ನ ಎಫರ್ಟ್ಸ್ ಹಾಕ್ಬಿಟ್ಟು ಅವರು ಚಾನ್ಸಸ್ ಸಿಕ್ಕಿದ್ರೆ ನಾನು ಪಕ್ಕ ಮಾಡ್ತೀನಿ. ಇವಾಗ ಒಂದು ಆಲ್ಬಮ್ ಶೂಟ್ ಮಾಡ್ತಾಯಿದ್ದೀವಿ, ಅದು ಬಂದ್ಬಿಟ್ಟು ಮಂಗಳೂರಲ್ಲಿ.
ಓಕೆ
ಅದು ಆ ಥರನೇ ಯಾವುದಾದ್ರೂ ಚಾನ್ಸಸ್ ಕೊಟ್ಟರೆ ನಾನು ಕಂಪ್ಲೀಟಾಗಿ ನಾನು 100% ಹಾಕಿ, ನನ್ನ ಬಾಡಿ ಆಗಲಿ, ಅವ್ರು ಏನು ಯಾವ ಥರ ನನಗೆ ಅವ್ರಿಗೆ ಏನು ರಿಕ್ವೈರ್ಮೆಂಟ್ಸ್ ಇರುತ್ತೆ, ಇಲ್ಲ ನೀನು ಈ ಥರ ಆರ್ಮಿ ಥರ ಕಾಣಿಸ್ಬೇಕು, ನೀನು ಇನ್ನೊಂದು 2 ತಿಂಗಳಲ್ಲಿ ರೆಡಿ ಆಗಬೇಕಂತಂದರೆ ನಾನು ಪಕ್ಕ ಅದೇ 100% ಎಫರ್ಟ್ಸ್ ಹಾಕಿ ಅದೇ ಥರ ರೆಡಿ ಆಗ್ತೀನಿ. ಇಲ್ಲ ಬೇಡ ನನಗೆ ಈ ಥರ ಹಿಂಗೆ ಹಿಂಗೆ ಕಾಣಬೇಕು, ಏನು ಮೂವಿಲಿ ಏನು ಅವ್ರು ಏನು ಕೆಲವರು ತುಂಬ ಎಫರ್ಟ್ಸ್ ಹಾಕಿ ಮಾಡ್ತಾರಲ್ಲ, ಸೇಮ್ 100% ನಾನು ಎಫರ್ಟ್ಸ್ ಹಾಕ್ಬಿಟ್ಟು ಅವ್ರಿಗೆ ಏನು ನನ್ನ ಮೇಲೆ ಇನ್ವೆಸ್ಟ್ ಮಾಡಿರ್ತಾರೆ, ನನ್ನ ಮೇಲೆ ಏನು ಟ್ರಸ್ಟ್ ಇರುತ್ತೆ, ಆ ಟ್ರಸ್ಟ್ನ ಉಳ್ಸ್ಕೊಂಡು ಹೋಗ್ತೀನಿ ಅಂತ ನನಗೆ 100% ನಂಬಿಕೆ ಇದೆ.
ಸರ್, ಆಲ್ಬಮ್ ಅಂದ್ರಲ್ಲ, ಅದು ಮೂವಿನಾ ಇಲ್ಲಾಂದರೆ ಸಾಂಗಾ?
ಇಲ್ಲ, ಅದು song shoot, album songs
Album songs ಅಂದರೆ ಆಲ್ಬಮಲ್ಲಿ ನೀವು ಮಾಡ್ತಿದ್ರಾ ಇಲ್ಲ ಸಪ್ರೇಟಾಗಿ ಇಲ್ಲ ಯಾರು?
use ನಾನೇ ಅದರಲ್ಲಿ ಹೀರೋ
ಹ್ಞೂ.
ಬಂದ್ಬಿಟ್ಟು ಅದು ಸಾಂಗ್ ಏನೋ ಎಲ್ಲ ರೆಡಿ ಇದೆ. ಸೊ ಅದೊಂದು DOP ಅವರು ರೆಡಿ, ಅವರು ಬ್ಯುಸಿ ಇದ್ದಾರೆ. ಅದೊಂದು ಮೀಟ್ ಆದರೆ ಜಾನಿಂದ ಸ್ಟಾರ್ಟ್ ಆಗುತ್ತೆ.
ಅದಕ್ಕೆ ಇನ್ವೆಸ್ಟ್ಮೆಂಟಲ್ಲಿ ಹೆಂಗೆ ಸರ್, ನೀವೇ ಮಾಡಿದ್ದೀರಾ?
ಇಲ್ಲ, ಪ್ರೊಡ್ಯೂಸರ್ ಇದ್ದಾರೆ.
ಅದಕ್ಕೂ ಸಪ್ರೇಟ್ ಪ್ರೊಡ್ಯೂಸರ್ ಇದ್ದಾರೆ.
ಅದಕ್ಕೊಂದು ಡಿಫ್ರೆಂಟ್ ಬ್ಯಾನರ್ ಇದೆ, ಅದು ದೊಡ್ಡ ಬ್ಯಾನರಲ್ಲೇ ಮಾಡ್ತಾಯಿದ್ದೀನಿ ವರ್ಕು.
ಹ್ಞೂ.
ನೋಡೋಣ ಯಾವ ಥರ ಬರುತ್ತೆ ಅಂತ. ಅದು ಬಂದ
ಈ ಕಂಟೆಂಟ್ ಕ್ರಿಯೇಟರ್ ರೀಲ್ಸ್ಗೂ ಸಿನಿಮಾದಲ್ಲಿ ಮಾಡಿರೋ ರೀಲ್ ಇದಕ್ಕೂ ಆಮೇಲೆ ಈ ಆಲ್ಬಮ್ ಸಾಂಗ್ ಅಂದ್ರಲ್ಲ, ಏನು ಡಿಫ್ರೆಂಟ್ ಇದೆ ಸರ್ ನಿಮಗೆ?
ತುಂಬ ಡಿಫ್ರೆನ್ಸ್ ಇದೆ, ತುಂಬ ಡಿಫ್ರೆನ್ಸ್ ಇದೆ ಸರ್.
ಹ್ಞೂ
ನಾವು ಒಂದು ಸಿನಿಮಾ ಅನ್ನೋದು ಹೇಳ್ಬೋದು ಅಷ್ಟೇ, ಜನ ಚೆನ್ನಾಗಿಲ್ಲ ಅಂತ ಒಂದೇ ಸೆಕೆಂಡ್ಗೆ ಹೇಳ್ಬಿಡ್ತಾರೆ ಜನ, ಚೆನ್ನಾಗಿಲ್ಲ ಗುರು ಇವನೇನು ಮಾಡಿದ್ದಾನೆ, ಇವನೇನು ಚೆನ್ನಾಗಿಲ್ಲ ಅಂತ.
ಹ್ಞೂ ಹ್ಞೂ. ಹೌದು. ಹ್ಞೂ
ಬಟ್ ಅದ್ರ ಹಿಂದೆ ಕೆಲಸ ಅಂತೂ ನಂಗೆ ತಲೆ ಕೆಟ್ಟೋಗ್ಬಿಡುತ್ತೆ ಸರ್.
ಹ್ಞೂ
ನಮಗೆ ಹೋಗ್ಬಿಟ್ಟು 5-5 ದಿವಸ ಸುಮ್ಮನೆ ಕುತ್ಕೊತೀವಿ ಅನ್ಸ್ಬಿಡುತ್ತೆ, ಆ ಶಾರ್ಟ್ ಹೆಂಗೆ ತೆಗಿತಾರೆ ಇದೆ.
ಹ್ಞೂ
ಆದರೆ ಅವ್ರಿಗಿರೋ ಕೆಲಸ ನೋಡಿಬಿಟ್ರೆ ನೀವು ಓಕೆ ಹೆಂಗೆ ಗುರು ಇದು, ನಾವು ರೀಲ್ಸ್ ಏನೋ 30 ಸೆಕೆಂಡ್ಸ್ ರೀಲ್ಸ್ನ ಯಾರು 1 ಮಿನಿಟ್ ರೀಲ್ಸ್ನ ಏನೋ ಒಂದು ಅರ್ಧ ಮುಕ್ಕಾಲು ಗಂಟೆಲಿ ಮುಗಿಸ್ಬಿಡ್ತೀವಿ.
ಹ್ಞೂ ಹ್ಞೂ
ಬಟ್ ಆ ಒಂದು ಇದನ್ನ ಟೈಮ್ ತೊಗೊಂಡು ಅವ್ರು ಒಂದೊಂದು ಆ್ಯಂಗಲಲ್ಲಿ ತೊಗೊಬೇಕು. ಇಲ್ಲೂ ಅಷ್ಟೇ ಸೇಮ್, ನಾವು ಅದೇ ಆ್ಯಂಗಲ್ಸಲ್ಲೇ ತೊಗೊತೀವಿ.
ಹ್ಞೂ.
ಬಟ್ ಅಲ್ಲಿಂದ ಶಿಫ್ಟ್ ಮಾಡ್ಬೇಕು ಕ್ಯಾಮ್ರಾನ, ಆಮೇಲೆ ಅಷ್ಟು ಜನನ ಕರ್ಕೊಂಬರ್ಬೇಕು, ಅವ್ರ ಜನಕ್ಕೆಲ್ಲ ಊಟಗಳು, ಸಖತ್ತು ಕಷ್ಟ ಸರ್ ಸಿನಿಮಾ ಅಂತಂದರೆ. ಸಿನಿಮಾ ತುಂಬ ಕಷ್ಟ. ಬಟ್ ಅದಕ್ಕಿಂತ ಕಮ್ಮಿ ಅಂತಂದರೆ ಆಲ್ಬಮ್ ಶೂಟು, ಅದಕ್ಕಿಂತ ಕಮ್ಮಿ ಅಂದರೆ ರೀಲ್ಸು, ಆ ಥರ ಒಂದು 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 ಸ್ಟೇಜು. ಆದರೆ ಸಿನಿಮಾ ಅಂತೂ ಸಖತ್ತು ಕಷ್ಟ ಇದೆ, ತುಂಬ ಕಷ್ಟ ಇದೆ. ಅದೊಂದು ನಿಂತ್ಕೊಬೇಕು ಅಂತಂದರೆ ಅದೇ ಥರ ಕಂಟೆಂಟ್ ಇರಬೇಕು. ಜನಗಳು ಈಸಿಯಾಗಿ ಹೇಳ್ಬಿಡ್ತಾರೆ, ನೀವು ಬಿಡುಗರು ಯಾರೋ ಮಾಡಿದ್ರೆ ಸಾಕು.
ಜಡ್ಜ್ಮೆಂಟ್ ಈಸಿ ಸರ್ ಕೊಡೋದು.
ಎಲ್ಲರೂ ಅಷ್ಟೇ ಸರ್, ಮಾಡೋ ಕೆಲಸ ಕಷ್ಟ.
ಹ್ಞೂ
ಜಡ್ಜ್ಮೆಂಟಲ್ಲಾಗಿ ಲೈಫಲ್ಲಿ ಎಲ್ಲಾರ್ದು ಅಷ್ಟೇ. ನಿನ್ನ ಲೈಫ್ ಬಗ್ಗೆ ನೀನು ಮಾತಾಡ್ತೀಯ, ನಿನ್ನ ಲೈಫ್ ಬಗ್ಗೆ ನೀನು ಫಸ್ಟ್ ನೋಡ್ಕೋ ಗುರು.
ಹ್ಞೂ. ಹೌದು
ಆದಮೇಲೆ ಅದನ್ನು ಡೆಪ್ತ್ ತಿಳ್ಕೊಬೇಕು, ಏನು ಮಾಡ್ತಾಯಿದ್ದಾರೆ ಜನ ಅಂತ ಅನಲೈಸ್ ಮಾಡೋದು ಕಲಿಬೇಕು. ಸುಮ್ಮನೆ ಏನೋ ಸರಿ ಬಿಡು ಗುರು, ಆಯಿತು ನಿನ್ನ ಹತ್ರ ದುಡ್ಡಿದೆ ಕರೆಕ್ಟು, ಬಟ್ ಬೇರೆಯವ್ರನ್ನ ಜಡ್ಜ್ ಮಾಡೋದು ರಾಂಗು ಅಂತ ಅಷ್ಟು.
ಸರ್. ಸಿನಿಮಾ ಶೂಟಿಂಗಲ್ಲಿ ನಿಮ್ಗೆ ಎಕ್ಸ್ಪೀರಿಯನ್ಸ್ ಏನಿದೆ ಸರ್? ಅಂದರೆ ನೀವು ಒಬ್ಬ Content Creator ಸರ್, ಇವಾಗ ಒಂದು ಹೆಜ್ಜೆ ಇಟ್ಟಿದ್ದೀರಾ ಸಿನಿಮಾದಲ್ಲಿ.
ಇವಾಗ ಫಸ್ಟು ನನಗೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ಬೋರ್ ಅನಿಸ್ತು, ಏನು ಗುರು ಇವ್ರು ಕರಿಯೋದೇ ಇಲ್ಲ, ಒಂದು ಶೂಟ್ ಮಾಡೋದೇ ಇಲ್ಲ, ನಮಗೆ ಇಷ್ಟು ಟೈಮ್ ತೊಗೊತಾರೆ ಅಂತ.
ಹ್ಞೂ ಹ್ಞೂ.
ಬಟ್ ಅವರು ಮೈನ್ ಮೈನ್ ಆ್ಯಕ್ಟರ್ಸಾಗೆಲ್ಲ, ಅವರು ಮೈನ್ ಕ್ಯಾಸ್ಟಿಂಗ್ ಎಲ್ಲ ಅವ್ರಿಗೆಲ್ಲ ನೆಕ್ಸ್ಟ್ ಲೆವೆಲ್ ಫೇಮ್ ಇರುತ್ತೆ. ಅಂದರೆ ಅವ್ರ ಕೆಲಸಗಳು ಫಸ್ಟ್ ಮುಗಿಸ್ಕೊಬೇಕು ಅವರು.
ಆಮೇಲೆ ಎಲ್ಲರೂ ಹಂಬಲ್ ಆಗಿದ್ದರು, ತುಂಬ ಹಂಬಲ್ಲಾಗಿ.
ಹ್ಞೂ
ಬಟ್ ನನಗದೇ ಸ್ಟಾರ್ಟಿಂಗಲ್ಲಿ ಬೋರಿಂಗ್ ಅನಿಸ್ತು. ಇಲ್ಲಿ ಯಾರು ಗುರು ಕೂತ್ಕೊತಾರೆ, ನಮ್ಮ ಕೆಲಸ ನಾವು ಮಾಡ್ಕೊಂಡ್ರೆ ಆರಾಮಾಗಿ ಇರ್ಬೋದು, ಹೋಗ್ಬಿಟ್ಟು ನಾವು ರೀಲ್ಸ್ ಮಾಡ್ಕೊಂಡಿದ್ರೇ ಆರಾಮಾಗಿರ್ಬೋದು, ನಮ್ಮ ಕೆಲಸ ಮಾಡಿಕೊಂಡು ಸಾಫ್ಟ್ವೇರ್ ಕೆಲಸ ಮಾಡ್ಕೊಂಡು ಹೆಂಗೋ ಅದು ಮ್ಯಾನೇಜ್ ಮಾಡ್ಕೊಬೋದು ಅನಿಸ್ಬಿಡುತ್ತೆ.
ಹ್ಞೂ ಹ್ಞೂ
ಬಟ್ ಅಲ್ಲೆಲ್ಲ ಕೂತ್ಕೊಂಡು ಬೋರಿಂಗ್ ಅನಿಸುತ್ತೆ ಸರ್.
ಸರ್, ನಿಮಗೆ ಆಲ್ರೆಡಿ ಅವರೆಲ್ಲ ಸಿಲ್ವರ್ ಸ್ಕ್ರೀನಲ್ಲಿ ಸ್ವಲ್ಪ ಮುಖ ತೋರಿಸಿರೋರು, ಆಮೇಲೆ ತುಂಬ ಜನ ಗೊತ್ತಿರೋ ಅಂಥವ್ರು. ನೀವು ಇವಾಗ ಇವಾಗ ಅಲ್ಲಿ ಹೋಗಿದ್ದೀರಾ, ಯಾವ ಥರ ಇತ್ತು ಸರ್ ಎಕ್ಸ್ಪೀರಿಯನ್ಸ್ ಸರ್? ಅಂದರೆ ಅವ್ರ ಹತ್ರ ಬಾಂಡಿಂಗ್ ಹೆಂಗಿತ್ತು ನಿಮಗೆ?
ಸರ್ ಚೆನ್ನಾಗಿ ಮಾತಾಡ್ಸಿದ್ರು, ಎಲ್ಲರೂ ಚೆನ್ನಾಗಿ ಮಾತಾಡ್ಸಿದ್ರು.
ಹ್ಞೂ
ಎಷ್ಟು ಸಪೋರ್ಟಿವ್ ಅಂತಂದರೆ, ನಾವು ಇವಾಗ ನನಗೆ ಆ್ಯಕ್ಚುಲಿ ಪ್ರಿಯಾ ಮ್ಯಾಮೇ ಫಾರ್ ಎಕ್ಸಾಂಪಲ್, ಅವರು ಒಂದು ಬೈಟ್ಸ್ ಕೇಳಿದೆ, ಮ್ಯಾಮ್ ಇದೊಂದು ಬೈಟ್ಸ್ ಕೊಡಿ, ಈ ಥರ
ಹ್ಞೂ ಹ್ಞೂ ಫಾಲೋವರ್ಸ್.
movie ಮಾಡ್ತಾಯಿದ್ದೀವಿ ಈ ಥರ ಅಂದ್ಬಿಟ್ಟು ನಾನು, because ನಮ್ಮದು ಫಸ್ಟ್ movie ಅದು, ಸೊ ಅದು ಯೂಸ್ ಆಗುತ್ತೆ ನನ್ನ ಪ್ರೊಫೈಲ್ಗೆ ಅಂತ.
ಹ್ಞೂ
ಅವ್ರು ಒಂದೇ ಒಂದು ಸರಿ ನೋ ಅಂತ ಹೇಳಿಲ್ಲ. ಅವರು ತುಂಬ ಚೆನ್ನಾಗಿ ಅವರು ನಂಗೆ ರೆಸ್ಪಾಂಡ್ ಮಾಡಿ ನಂಗೆ ಸಖತ್ ಹೆಲ್ಪ್ ಮಾಡಿದ್ರು.
ಹ್ಞೂ
ಅದು ಆ ವೀಡಿಯೋರು ಕೂಡ ನನಗೆ ಹೆಲ್ಪ್ ಆಯಿತು. ಕೆಲವರು ಅದನ್ನು ಇಷ್ಟಪಡಲ್ಲ, ಅಂದರೆ actually most of the actors actress ಇಷ್ಟಪಡಲ್ಲ ರೀಲ್ಸಿಗೆಲ್ಲ ಬರೋದಕ್ಕೆ, because ಅವ್ರದ್ದೇ ಒಂದು ನೆಕ್ಸ್ಟ್ ಲೆವೆಲ್ ಫೇಮ್ ಇರುತ್ತೆ.
ಹ್ಞೂ ಹೌದೌದು.
ಸೊ ಅದಕ್ಕೆಲ್ಲ ಇಷ್ಟಪಡಲ್ಲ ಅವ್ರು. ಮೂವಿಗಾದರೆ ಸಪೋರ್ಟ್ ಮಾಡ್ತಾರೆ, ಬಟ್ ರೀಲ್ಸ್ಗೆಲ್ಲ ಕೆಲವರು ಇಷ್ಟಪಡಲ್ಲ.
ಹ್ಞೂ
ಅದಂತ ನಾವು ಅವ್ರು ರಾಂಗ್ ಅಂತ ಹೇಳೋಕ್ಕಾಗಲ್ಲ, ಅವ್ರವ್ರ ಇಷ್ಟ. ಬಟ್ ನನಗೆ ಚೆನ್ನಾಗಿ ಮಾತಾಡ್ಸಿದ್ರು movie ಇದರಲ್ಲೆಲ್ಲ, ಸೆಟ್ಟಲ್ಲೆಲ್ಲ ಚೆನ್ನಾಗಿ ಮಾತಾಡ್ಸಿದ್ರು.
ಅವ್ರವ್ರ ಇಷ್ಟ, ಅವ್ರವ್ರ ಒಪಿನಿಯನ್. ಹ್ಞೂ
ಎಲ್ಲರನ್ನೂ ಹಂಗೆ ನೋಡ್ತಾರೆ. ತುಂಬ ಚೆನ್ನಾಗಿ ಒಂದೇ ಒಳ್ಳೆ ನೆಕ್ಸ್ಟ್ ಲೆವೆಲ್ ಎಕ್ಸ್ಪೀರಿಯನ್ಸ್ ಅದು.
ಗೋಪಿ ಸರ್ ಹತ್ರ
ನಮಸ್ಕಾರ, ನಾನು ನಿಮ್ಮ ಮಿಮಿಕ್ರಿ ಗೋಪಿ.
ಗೋಪಿ ಸರ್ ಅವರು ಸಖತ್ ಹಂಬಲ್ಲು,
ಹೆಂಗಿದೆ
ಏಯ್ ಒಡೇರಿ ಕಪಾಲ್ಕಿ ಅವನಿಗೆ.
ಅವ್ರು ಯಾವತ್ತೂ ಹಂಬಲ್ಲೇ.
ಸೆಟ್ಟಲ್ಲಿ ಹೆಂಗಿರ್ತಾರೆ ಅವರು?
ಸೆಟ್ಟಲ್ಲಿ ಫುಲ್ ಆ್ಯಕ್ಟಿವ್ ಆಗಿರ್ತಾರೆ ಅವರು.
ಹ್ಞೂ ಅದೇ ಜೋಕ್ ಮಾಡೋ ಅವರು ಮಿಮಿಕ್ರಿ ಹತ್ರ ಜೋಕ್ ಮಾಡ್ತಾ ಇರ್ತಾರ?
ಅವರು ಯೂಶ್ವಲಿ ನಾರ್ಮಲಾಗಿ ಫುಲ್ ಒಂಥರ ಆರಾಮಾಗಿ ಚಿಲ್ ಪರ್ಸನ್, ಆ್ಯಕ್ಟಿವ್ ಆಗಿ, proactive, full next level active ಆಗಿ ಮಾತಾಡ್ಸ್ಕೊಂಡು ಎಲ್ಲರನ್ನೂ.
ಹ್ಞೂ
ಅವ್ರ ಕೆಲಸ ಇರಲಿ ಇಲ್ಲದೆ ಇರಲಿ, ಸೆಟ್ಟಲ್ಲಿ ಟೈಮಿಂಗ್ಸ್ ಇರಬೇಕಂತಲೇ ಪಕ್ಕಾ ಟೈಮಿಂಗ್ಸಿಗೆ ಇರ್ತಾರೆ.
ಓಕೆ
ಪಕ್ಕಾ ಟೈಮಿಂಗ್ಸ್ ಅಂದರೆ ನೈಟು ಪ್ಯಾಕಪ್ ಆಗೋವರೆಗೂ ಹೋಗಲ್ಲ. ಅಂದರೆ ಅವ್ರದ್ದೆಲ್ಲ ನೆಕ್ಸ್ಟ್ ಲೆವೆಲ್ ಡಿಸಿಪ್ಲಿನ್ ಸರ್. ಅದಕ್ಕೆ ಅವರೆಲ್ಲ ಮುಂದೆ ಬಂದಿರೋದು. ಅದೇ ಥರ ಡಿಸಿಪ್ಲಿನ್ಡ್ ಆಗಿರಬೇಕು.
ಸರ್, ಕಾಕ್ರೋಚ್ ಸುಧೀರ್ ಅಮ್ಮರು ಇರ್ತಾರಲ್ಲ ಸರ್, ಅವರು ನೋಡೋಕೆ ವಿಲನ್ ಆಗಿರ್ಬೋದು, ಬಟ್ ತುಂಬ ಫೇಮ್ ಇದೆ ಅವ್ರಿಗೆ, ತುಂಬ ಫೇಮ್ ಇದೆ ಅವ್ರಿಗೆ.
ಹ್ಞೂ ಹೌದು
ಅವರು ಇಮೇಜ್ನ ಟ್ಯಾಟೋ ಹಾಕ್ಸ್ಕೊಂಡಿದ್ದಾರೆ, ನೇಮ್ ಟ್ಯಾಟೋ ಹಾಕ್ಸ್ಕೊಂಡಿದ್ದಾರೆ, ತುಂಬ ಜನ ಇದ್ದಾರೆ.
ಹೌದು
ಅವ್ರ ಹತ್ರ ನಿಮ್ಮ ಬಾಂಡಿಂಗ್ ಹೆಂಗಿತ್ತು ಸರ್ ಮೂವಿಯಲ್ಲಿ? ಅಂದರೆ ಅವ್ರ ಹಿಂದೆಗಡೆ ನೀವು ರೋಲ್ ಮಾಡ್ತೀವಿ ಅಂತ ಹೇಳಿದ್ರಿ, ಅವ್ರ ಜೊತೆನೇ ಮಾಡ್ತೀವಿ ಅಂತ ಹೇಳಿದ್ರಿ, ನಿಮ್ಗೆ ಹೆಂಗಿತ್ತು ಬಾಂಡಿಂಗು?
ಹೌದು. ಅಂದರೆ ಅದು ಅವರು ಅಷ್ಟೇ ತುಂಬ ಹಂಬಲ್. ಅಣ್ಣ ಅಣ್ಣ ಅಂತಾನೆ, ನಾವು ಅಣ್ಣ ಅಂತಲೇ ಮಾತಾಡಿಸ್ತಾ ಇದ್ವಿ.
ಓಕೆ.
ಅವರು ಚಿನ್ನ ಹೇಳ್ ಚಿನ್ನ, ಬಾ ಚಿನ್ನ, ಕುತ್ಕೋ ಚಿನ್ನ ಅಂತ ಸಖತ್ ಫ್ರೆಂಡ್ಲಿಯಾಗಿ ಬಂದಿದ ತಕ್ಷಣ ಅವರು ಬಂದಿದ ತಕ್ಷಣ ಮಾತಾಡ್ಸಿದ್ರೆ ನಾರ್ಮಲಾಗಿ ಮಾತಾಡ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅವ್ರು ದೊಡ್ಡ ಸೆಲೆಬ್ರಿಟಿ, ನಾವು ಯಾಕೆ ಇವ್ರ ಹತ್ರ ಮಾತಾಡಬೇಕು, ಕಾಮನ್. ಇವಾಗ ಯಾರೇ ಒಬ್ಬರು ಬಂದ್ಬಿಟ್ಟು ಫೋಟೋ ಕೇಳಲಿ ಅವ್ರ ಹತ್ರ, ಈ ಫುಲ್ಲು ಸೆಟ್ ಸೆಂಟ್ರಲ್ಲಿ ಇವಾಗ ಯಾವುದೋ ಒಂದು ಶೂಟ್ ನಡೀತಾ ಇರುತ್ತೆ, ಆ movie ಇನ್ನೇನು ಅವ್ರು ಕಟ್ ಅಂತ ಹೇಳಿದ ತಕ್ಷಣ ಹೋಗ್ಬಿಟ್ಟು ಅವ್ರ ಹತ್ರ ಒಂದು ಫೋಟೋ ಕೊಟ್ಬಿಡೋರು.
ಹ್ಞೂ ಹ್ಞೂ ಹ್ಞೂ
ನಾರ್ಮಲ್ ಜನಗಳಿಗೆಲ್ಲ ಯಾರು ಬಂದರೂ ಕೊಡೋರು. ಅದೇ ಥರ ನಾವು ಅಷ್ಟೇ, ನಾವು ಮಾತಾಡಿದ್ರೆ ಚೆನ್ನಾಗಿ ಮಾತಾಡಿಸ್ತಾಯಿದ್ರು. ಇಲ್ಲ ಗುರು ನೀನು ನನ್ನ ಇವಾಗ ಅವ್ರದ್ದು ಒಂದು ಪರ್ಸ್ನಲ್ ಸ್ಪೇಸ್ ಇರುತ್ತೆ ಕ್ಯಾರವ್ಯಾನಲ್ಲಿ. ಸೊ ಇನ್ ಕೇಸ್ ನಮಗೆ ಜಾಗಗಳಿರಲಿಲ್ಲ ಅಂತಂದರೆ ಬನ್ನಿ ಇಲ್ಲೇ ಇಲ್ಲೇ ಮಾಡ್ಕೊಳ್ಳಿ, ಇದನ್ನು ಏನು ಮೇಕಪ್ ಮಾಡಿ ಇಲ್ಲೇ ಮಾಡಿ, ಪರವಾಗಿಲ್ಲ ಇವ್ರಿಗೆ ಅಂತ ಅದೆಲ್ಲ ಹೇಳೋದು ಕಮ್ಮಿ ಕಮ್ಮಿ, ಅಷ್ಟು ಹಂಬಲ್ ಆಗಿರೋದು ಕಮ್ಮಿ.
ಓಕೆ.
ತುಂಬ ಚೆನ್ನಾಗಿ ಅವರು ಸಪೋರ್ಟ್ ಮಾಡಿದ್ರು.
ಸೊ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟಿಗೆ ಬಂದರೆ ಸಿನಿಮಾದಲ್ಲಿ ತುಂಬ ಜನ ಅಂದರೆ ಸಣ್ಣ ಪುಟ್ಟ ಆರ್ಟಿಸ್ಟ್ಗೆಲ್ಲನ ಸ್ವಲ್ಪ ಕಮ್ಮಿಯಾಗಿ ನೋಡೋದು, ಸ್ವಲ್ಪ ಸ್ವಲ್ಪ ಫೇಮ್ ಇರೋಂಥವ್ರನ್ನ ಚೆನ್ನಾಗಿ ಒಂಥರ ಡಿಫ್ರೆಂಟಾಗಿ ನೋಡೋದು.
ಅದೆಲ್ಲ ಕಡೆ ಇದ್ದೇ ಇರುತ್ತೆ ಸರ್, ಅದೆಲ್ಲ ಕಡೆ ಇದ್ದೇ ಇರುತ್ತೆ.
ಹೌದಾ?
ಬಟ್ ಈ ನನ್ನ ಇದರಲ್ಲಿ ಎಕ್ಸ್ಪೀರಿಯೆನ್ಸಲ್ಲಿ ನಮಗೇನು ಆ ಥರ ಅನಿಸಿಲ್ಲ.
ಹೌದಾ?
ನನಗೇನು ಆ ಥರ ಫಸ್ಟ್ movie ಆದರೂ ಫಸ್ಟ್ ಒಂದು ಜೂನಿಯರ್ ಆ್ಯಕ್ಟ್ರಾಗಿ ಮಾಡ್ತಾಯಿದ್ರು ನನಗೇನು ಅಂತ ಆ ಥರ ಫೀಲ್ ಆಗಲಿಲ್ಲ. ನನ್ನ ಅಂತಲ್ಲ, ಬೇರೆ ಯಾರನ್ನೇ ಆಗಲಿ, ಫಸ್ಟ್ ಅವರು ಪ್ರೊಡ್ಯೂಸರೂ ನಮಗೆಲ್ಲ ಫುಡ್ ಊಟ ಆಯಿತಾ, ನಮ್ಮದೆಲ್ಲ ಏನಿಲ್ಲ ಕಂಪ್ಲೀಟಾಗಿ ಏನು ಬೇಕು ಎಲ್ಲ ನೋಡಿ ಅದಾದಮೇಲೆ ಅವ್ರು ಊಟ ಮಾಡ್ತಾಯಿದ್ರು. ಏನೋ ಖಾಲಿ ಆಗಿಬಿಡುತ್ತೆ ಆ ಥರ.
ಓಕೆ.
ಖಾಲಿ ಆದರೆ ಬೇಕಾದ್ರೆ ಆಚೆಯಿಂದ ತರ್ಸ್ಕೊಬೋದು, ಬಟ್ ಇವರೆಲ್ಲ ಫಸ್ಟ್ ಊಟ ಮಾಡಲಿ, ಏನೋ ವರ್ಕ್ ಮಾಡ್ತಿರೋರು ಅನ್ನೋ ಥರ.
ಹ್ಞೂ. ಎಷ್ಟು ಜನ ಇದೆ ಸರ್ ನಿಮ್ಮ ಟೀಮಲ್ಲಿ? ಅಂದರೆ ಈ ಮೂವಿಯಲ್ಲಿ ಮಾಡ್ತಿರೋ ಅಂದರೆ ಇನ್ಫ್ಲುಯೆನ್ಸರ್ ತುಂಬ, ಅಂದರೆ Content Creator ತುಂಬ ಆ್ಯಕ್ಟ್ ಮಾಡ್ತಿದ್ದಾರೆ ಈ ಬೀಟ್ ಪೊಲೀಸು ಮೂವಿಯಲ್ಲಿ.
ತುಂಬ ಜನ ಇದ್ದಾರೆ ಸರ್, ಹೇಳೋಕ್ಕಾಗಲ್ಲ. 100+, 100+. ಹೌದು, ಗಂಗಕ್ಕ ಇದ್ದಾರೆ, ನಾನು, ಗಂಗಕ್ಕ, ಆಮೇಲೆ ನಮ್ಮ ತೇಜಸ್ಸು, ಆಮೇಲೆ ಇನ್ಯಾರಿದ್ದಾರೆ, ಇನ್ನೂ ತುಂಬ ಜನ ಇದ್ದಾರೆ ಕಂಟೆಂಟ್ ಕ್ರಿಯೇಟರ್ಸು.
ಗಂಗಾ ಕೈಯವರೇ. ಹ್ಞೂ. ಯಾವ ಥರ ಅಪ್ರೋಚ್ ಆಗ್ತಾರೆ ಸರ್ ನಿಮಗೆ ಅವರು?
ಯಾರು
ಅಂದರೆ ಒಂದು movie ಇದೆ ಅಂತ ಹೇಳ್ಬಿಟ್ಟು ಅಪ್ರೋಚ್ ಆಗ್ತಾರೆ ನಿಮಗೆ?
ಸರ್? ಅದು ನೋಡಿರ್ತಾರಲ್ಲ ನಮ್ಮದು ಇದರಲ್ಲೆಲ್ಲ ರೀಲ್ಸಲ್ಲೆಲ್ಲ ಆ್ಯಕ್ಟ್ ಮಾಡೋದು, ಓ ಇವ್ನು ಮಾಡ್ತಾನೆ, ಇವ್ನು ಕರ್ಸ್ಬಿಟ್ಟು ಮಾಡಿದ್ರೆ ಹೇಳಿದ್ರೆ ಮಾಡ್ತಾನೆ, ಕೆಲಸ ತೆಗಿಬೋದು ಇವನ ಹತ್ರ, ಆ ಥರ ಅನ್ಸಿದ್ರೆ ಅಪ್ರೋಚ್ ಮಾಡ್ತಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ. ಓಕೆ.
ನಿಮ್ಮನ್ನ ಹತ್ರ ಕೆಲಸ ಇಲ್ಲ, ಈ ಸುಮ್ಮನೆ ದೌಲತ್ತು ಗಾಂಚಲಿ ಅಂತಂದರೆ ಯಾರು ಮಾಡಲ್ಲ. Because ಅವ್ರ ದುಡ್ಡು ಹಾಕ್ಬಿಟ್ಟು ನಮ್ಮ ಮೇಲೆ ಅವ್ರ ಹತ್ರ ಗಾಂಚಲಿ ತೆಗೆಸ್ಕೊಳ್ಳೋದು ಏನೋ ಅವ್ರಿಗೆ ಅವಶ್ಯಕತೆ ಇರಲ್ಲ.
ಹೌದು. ಒಬ್ಬರು ಏನಾದರೂ ಸ್ವಲ್ಪ ಇನ್ವೆಸ್ಟ್ ಮಾಡ್ತಾರೆ ಅಂದರೆ ಮಿನಿಮಮ್ ಎಕ್ಸ್ಪೆಕ್ಟ್ ಮಾಡ್ತಾರೆ.
ಹೌದೌದು, ಅದರಲ್ಲಿ ಏನಿರಲ್ಲ ಸರ್, ನಾರ್ಮಲ್ ಟ್ರಸ್ಟ್ ಅಷ್ಟೇ, ಅದೆಲ್ಲ ಟ್ರಸ್ಟು.
ಹ್ಞೂ. ಏನು ಅಗ್ರಿಮೆಂಟ್ ಇರಲ್ಲ ಅದಕ್ಕೆ, ಸುಮ್ಮನೆ ಎಷ್ಟು ದಿನ ವರ್ಕ್ ಮಾಡಿ. ಹ್ಞೂ ಹ್ಞೂ ಹ್ಞೂ
ಒಬ್ಬ ಮನುಷ್ಯ ಬರ್ತಾನೆ, ಅವ್ರನ್ನ ನೋಡಿದ್ರೆ ಅದೆಲ್ಲ ಟ್ರಸ್ಟು ಸರ್. ಅದೆಲ್ಲ ಬೇರೆಯವ್ರಿಗೆ ಮೇ ಬಿ ಇವ್ರಿಗೆಲ್ಲ ದೊಡ್ಡ ದೊಡ್ಡ ಆ್ಯಕ್ಟರ್ಸ್ಗಳೆಲ್ಲ ಇರುತ್ತೆ ಅನಿಸುತ್ತೆ, ಬಟ್ ನಾನು ಯಾವ ಥರ ಆ ಥರ ಫೇಸ್ ಮಾಡಿಲ್ಲ.
ಹ್ಞೂ. ಒಂದೇ ಮೂವಿಯಲ್ಲಿ ಸರ್ ಬಂದಿರೋ ಚಾನ್ಸ್ ಇನ್ನು?
ಯೂಶಲಿ ಇವಾಗ ಒಂದೇ movie, ನೋಡೋಣ ಇನ್ನು ಬಂದರೆ.
ಏನಾದ್ರು ಬೇರೆ ಮೂವಿಗೆ ಏನಾದ್ರು ಬಂದಿದೆಯಾ ಸರ್ ಏನಾದರೂ?
ಇಲ್ಲ, ಇನ್ನೂ ಬಂದಿಲ್ಲ. ಅದೇ ಆಲ್ಬಮ್ ಶೂಟ್ ಬಂದಿದೆ.
ಹ್ಞೂ.
ಯೂಶಲಿ ನಮ್ಮದು ಗೊತ್ತಲ್ಲ, ರೀಲ್ಸಲ್ಲೆಲ್ಲ ಪ್ರಮೋಷನ್ಸ್ ಅದು ಇದು ಮಾಡಿಕೊಂಡು.
ಹಲವು ಸಾಂಗ್ಸ್ ಅಂದರೆ ಯಾವ ಥರ ಮಾಡಿದ್ರೆ ಸರ್? ಅಂದರೆ ಹೀರೋ ಅದ್ರಲ್ಲಿ ನಾನೇ ಹೀರೋ ಅಂತಂದರೆ ಒಂದು ಲವ್ ಸಾಂಗ್ಸಾ, ಇಲ್ಲಾಂದರೆ ತುಂಬ ಆಲ್ಬಮ್ಸ್ ಬಂದಿದೆ?
ಅದು ಆ್ಯಕ್ಚುಲಿ ಇನ್ನೂ ಹೇಳಂಗಿಲ್ಲ.
ಓಕೆ.
ಅದು ಬಂದ್ಬಿಟ್ಟು ನೀವು ವಿಡಿಯೋ ಮಾಡಿದ್ಮೇಲೆ, ಅಂದರೆ ಅದು ಕಂಪ್ಲೀಟಾಗಿ ಶೂಟಿಂಗ್ ಎಲ್ಲ ಮುಗಿದ್ಮೇಲೆ ಗೊತ್ತಾಗುತ್ತೆ ಅದು.
ಹ್ಞೂ.
ಅದು ನಾನು ಅದೆಲ್ಲ ಯೂಟ್ಯೂಬಲ್ಲೆಲ್ಲ ಬರುತ್ತಲ್ಲ, ಅವಾಗ ಗೊತ್ತಾಗುತ್ತೆ ಅದು.
ಓಕೆ.
ಬಟ್ ಲವ್ದೇನೆ
ಹ್ಞೂ.
ಅದೊಂಥರ ಡಿಫ್ರೆಂಟ್ ಚಾನಲ್, ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ. ಅದು ನಾನು ಫಸ್ಟ್ ಕೇಳಿದಾಗ ಕೇಳಿ ಇದೆಲ್ಲ ಚೆನ್ನಾಗಿದೆ ಅಂತ ಅಂದಾಗ ನಾನು ಅಕ್ಸೆಪ್ಟ್ ಮಾಡಿದ್ದು.
ನೀವು ಮುಂಚೆ ಏನಾದರೂ ಈ ಥರ ಬಂದಾಗ
ನಾನು ಅನ್ಕೊಂಡೇ ಇರಲಿಲ್ಲ ಬಿಡಿ ನಾನು.
ನರೇಶನ್ ಏನಾದರೂ ಮಾಡ್ತಾರಾ ನಿಮ್ಗೇನಾದರೂ?
ಹಾಂ, ನರೇಶನ್ ಮಾಡ್ತಾರೆ.
ಕಂಪಲ್ಸರಿ?
ನರೇಶನ್ ಮಾಡ್ತಾರೆ. ಅಂದರೆ ಯಾವ ಥರ ಹೆಂಗೆ ಬರುತ್ತೆ, ನಿಮ್ಗೆ ಈ ಥರ ಇಷ್ಟನಾ, ಓಕೆನಾ, ಆಮೇಲೆ ಇದಕ್ಕೆ ನೀವು ಸೆಟ್ ಆಗ್ತೀರಾ, ನಿಮ್ಗೆ ಸೆಟ್ ಆಗ್ತೀರಾ ಅನ್ನೋದಕ್ಕೆ ನಾನು ಅಪ್ರೋಚ್ ಮಾಡಿದ್ದು.
ಹ್ಞೂ
ಬಟ್ ನೀವು ಈ ಥರ ನೀವು ಒಂದು ನಿಮ್ಮ ಬಾಡಿನ ಈ ಥರ ಎಲ್ಲ ಚೇಂಜಸ್ ಮಾಡ್ಕೊಬೇಕಾಗುತ್ತೆ, ಆಗುತ್ತಾ?
ಹ್ಞೂ
ಓಕೆ, ನಮಗೆ ಇದೆಲ್ಲ ನಾವು ತುಂಬ ವರ್ಷದಿಂದ ಜಿಮ್ಗೆಲ್ಲ ಹೋಗ್ತೀವಿ ಎಲ್ಲ, ಅಂದರೆ ಅದು ಪ್ರಾಕ್ಟೀಸ್ ಇದೆ.
ಹ್ಞೂ
ಸೊ ಅದೆಲ್ಲ ಏನು ಪ್ರಾಬ್ಲಮ್ ಆಗಲ್ಲ, ಫಿಟ್ ಆಗುತ್ತೆ.
ನೀವು ತಗೊಳ್ತೀರಾ ಸರ್ ಪ್ರೋಟೀನ್ ಪೌಡರ್ ಎಲ್ಲ?
ಇಲ್ಲ ಸರ್, ಸಪ್ಲಿಮೆಂಟ್ಸ್ ಏನು ತಗೊತಾ ಇಲ್ಲ ಇವಾಗ ಪ್ರೆಸೆಂಟು.
ಹ್ಞೂ.
ಮುಂಚೆ.